Hi, welcome back to my YouTube channel. ನಾನು ನಿಮ್ಮ ಅಮಿತಾ ಆಚಾರ್ಯ. ಇವತ್ತು ನಾನು ಸ್ಪೆಷಲ್ recipe ಮಾಡಲಿಕ್ಕೆ ಹೊರಟಿದ್ದೇನೆ. ಯಾವುದಂದ್ರೆ ಬ್ರೆಡ್ ಟೋಸ್ಟ್ ಅನ್ನೋದನ್ನು ಇವತ್ತು ಮಾಡಿ ತೋರಿಸ್ತೇನೆ. ಅದು ಯಾವ ರೀತಿ ಮಾಡಬೇಕು, ಅದೇ ರೀತಿ ಅದಕ್ಕೆ ಯಾವುದೆಲ್ಲ ಸಾಮಗ್ರಿಗಳು ಬೇಕು ಅನ್ನೋದನ್ನು ನಾನಿವಾಗ ತೋರಿಸ್ತೇನೆ. ಏನಂದರೆ ಈ ಸಂಜೆ ಹೊತ್ತಲ್ಲಿ ಸ್ನ್ಯಾಕ್ಸ್ ತಿನ್ನಬೇಕು ಅನ್ನೋದು ಆಸೆ ಆಗಿರ್ತದೆ ನೋಡಿ. ಯಾಕಂದರೆ ಈಗ ಮಳೆಗಾಲ, ಅದಲ್ಲದೆ ಮಳೆಗಾಲದಲ್ಲಿ ಮನೆಯಲ್ಲಿ ಕೂತ್ಕೊಂಡು ಏನಾದರೂ ತಿಂಡಿ ಮಾಡಿ ತಿನ್ಬೇಕನ್ನೋದು ಪ್ರತಿಯೊಬ್ಬರಿಗೂ ಆಸೆ ಆಗಿರ್ತದೆ. ಹಾಗಾಗಿ ನೋಡಿ ನಮಗೂ ಅದೇ ರೀತಿ ಏನೋ ಒಂಥರ ಮಳೆ ಬರ್ತಾ ಉಂಟು, ಏನಾದರೂ ಒಂದು ಸ್ಪೆಷಲ್ ತಿಂಡಿ ಮಾಡುವ ಅಂತೇಳಿ ಹೊರಟಿದ್ದೇವೆ. ಅದೇ ರೀತಿ ಬ್ರೆಡ್ ಟೋಸ್ಟ್ ಹೇಗೆ ಮಾಡೋದನ್ನು ತೋರಿಸ್ತೇನೆ. ಇದಕ್ಕೆ ಬೇಕಾಗುವಂತಹ ಸಾಮಗ್ರಿಗಳು ಕ್ಯಾರೆಟ್, ಕೊತ್ತಂಬರಿ ಸೊಪ್ಪು, ಟೊಮೆಟೊ, ನೀರುಳ್ಳಿ, ರುಚಿಗೆ ತಕ್ಕಷ್ಟು ಉಪ್ಪು, ಕಡಲೆ ಹಿಟ್ಟು, ಆಮೇಲೆ bread, ಆಮೇಲೆ ತೆಂಗಿನೆಣ್ಣೆ, ಚಿಲ್ಲಿ ಪೌಡರ್, ಅರಿಶಿನ. ನೋಡಿ, ಇದರಲ್ಲಿ 2 ಟೊಮೆಟೊ, ಹಾಗೆ 1.5 ಈರುಳ್ಳಿ, ಹಾಗೆ ಸ್ವಲ್ಪ ಅಂದರೆ ಅರ್ಧ ಕ್ಯಾರೆಟ್, ಹಾಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಇವೆಲ್ಲವನ್ನು ಇವಾಗ ಒಂದು ಪಾತ್ರೆಗೆ ಹಾಕಿ ಮಿಕ್ಸ್ ಮಾಡಬೇಕು. ಇದಕ್ಕೆ ಬೇಕಿದ್ರೆ ಹಸಿಮೆಣಸಿನ್ಕಾಯಿ ಹಾಕ್ಬೋದು, ನಾನು ಹಾಕಲಿಲ್ಲ, ಯಾಕಂದರೆ ಮಗು ಖಾರ ಉಂಟು ಅಂತ ಹೇಳಿ ತಿನ್ನೋದಿಲ್ಲ. ನೋಡಿ, ಇದಕ್ಕೆ 1 ಸ್ಪೂನು ಇದು ಹಾಕಬೇಕು ಅರಿಶಿಣ. ಹಾಗೆ ಹಸಿಮೆಣಸಿನಕಾಯಿ ಹಾಕದಿರೋದ್ರಿಂದಾಗಿ ಇದಕ್ಕೆ ಮೆಣಸಿನ ಹುಡಿಯನ್ನು ಇವಾಗ ಹಾಕ್ತಾ ಇದ್ದೇನೆ. ಸ್ವಲ್ಪ ಖಾರ ಅಂದರೆ ಟೇಸ್ಟಿಗೋಸ್ಕರ ಸ್ವಲ್ಪ ಖಾರ ಖಾರ ಬೇಕಲ್ಲ ಅಂತ ಹಾಕ್ತೇನೆ. ಹಾಗೆ ನೋಡಿ, 4 ಸ್ಪೂನ್ ಇದು ಕಡಲೆ ಹಿಟ್ಟನ್ನು 4 ಸ್ಪೂನು ಹಾಕಬೇಕು. ಹಾಗೆಯೇ 4 ಸ್ಪೂನ್ ಹಾಕಿದರೆ ಸಾಕು, ಹೆಚ್ಚಾಗಿ ಜಾಸ್ತಿ ಹಾಕೋದು ಬೇಡ. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿದರೆ ಸಾಕು. ನಿಮಗೆ ಎಷ್ಟು ಬೇಕು ಅಷ್ಟು ರುಚಿಗೆ ತಕ್ಕ ಉಪ್ಪನ್ನು ಹಾಕಿ ಎಲ್ಲವನ್ನು ಇವಾಗ ಮಿಕ್ಸ್ ಮಾಡಬೇಕು. ಫಸ್ಟಾಗಿ ನೀರು ಹಾಕದೆ ಫಸ್ಟ್ ಮಿಕ್ಸ್ ಮಾಡಬೇಕು, ಯಾಕಂದರೆ ಅದು ಕಡಲೆ ಹಿಟ್ಟಲ್ಲೆಲ್ಲ ಗಟ್ಟಿ ಗಟ್ಟಾಗಿರ್ತದಲ್ಲ, ಹಾಗಾಗಿ ಅದೆಲ್ಲವನ್ನು ಇವಾಗ ಮಿಕ್ಸ್ ಮಾಡಬೇಕು. ನೋಡಿ, ಚೆನ್ನಾಗಿ ಮಿಕ್ಸ್ ಮಾಡ್ತಾ ಇದ್ದೇನೆ ಇವಾಗ. ಆಮೇಲೆ ನೋಡಿ, ಈ ಗ್ಲಾಸಲ್ಲಿ ಅರ್ಧ ಗ್ಲಾಸ್ ನೀರನ್ನು ಹಾಕಿದ್ದೇನೆ. ಅಂದರೆ ಹೆಚ್ಚು ಅಂದರೆ ಜಾಸ್ತಿ ಗಟ್ಟಿ ಕೂಡ ಇರಬಾರ್ದು, ಹಾಗೆ ಜಾಸ್ತಿ ತೆಳು ಕೂಡ ಆಗಬಾರ್ದು, ಈ ಹದಕ್ಕೆ ಬರಬೇಕು.
ನೋಡಿ, ಇಷ್ಟು ಗಟ್ಟಿಯಾದರೆ ಸಾಕು. ನೋಡಿ, ತುಂಬ ತೆಳು ಇಲ್ಲ, ಯಾಕಂದರೆ ಇದು ತುಂಬ ತೆಳು ಆದರೆ ಬ್ರೆಡ್ಡಿಗೆ ಅಂಟಿಕೊಳ್ಳುವುದಿಲ್ಲ, ರೋಸ್ಟ್ ಆಗಬೇಕಲ್ಲ. ನೋಡಿ, ಇಷ್ಟು ಸಾಕು, ಇಷ್ಟು ಹದಕ್ಕೆ ಬಂದರೆ ಸಾಕು. ಆಮೇಲೆ ನೋಡಿ, ಇವಾಗ ಗ್ಯಾಸ್ ಆನ್ ಮಾಡಿ ಇವಾಗ ಒಂದು ಕಾವಲಿಯನ್ನು ಇಡ್ತಾ ಇದ್ದೇನೆ. ನೀವು ತವಾ ಯಾವುದು ಕೂಡ ಇಡ್ಬೋದು, ಕಾವಲಿ ಅಥವಾ ತವನ್ನ ಇಡಬಹುದು. ಇದು ಸ್ವಲ್ಪ ಕಾವಲಿ ಆಗಿರೋದ್ರಿಂದಾಗಿ ನೋಡಿ, ಇದಕ್ಕೆ ಇಷ್ಟು ಎಣ್ಣೆ ಹಾಕಿದ್ದೇನೆ. ಎಣ್ಣೆ ಅಂದರೆ ಸ್ವಲ್ಪ ಎಣ್ಣೆ ಹಾಕಬೇಕಾಗ್ತದೆ, ಕಾವಲಿ ಆಚೆ ಹೋಗ್ತಾ ಇರ್ತದೆ. ನೋಡಿ, ಇದರಲ್ಲಿ 2 bread ನಿಲ್ಲಕ್ಕೆ ಜಾಗ ಉಂಟು, ಹಾಗಾಗಿ 2 ಬ್ರೆಡ್ಡನ್ನು ಇಟ್ಟಿದ್ದೇನೆ. ಇದು ಏನಂದರೆ ಇವಾಗ ಎಣ್ಣೆ ಹಾಕಿ ಅಡಿಯಲ್ಲಿ ಸ್ವಲ್ಪ ಸ್ವಲ್ಪ ಇದು ಕೆಂಪಗೆ ಆಗಬೇಕು, ಕಾಯಬೇಕು ಈ bread. ಹಾಗೆ ಕೆಂಪಾಗುವ ತನಕ ಸ್ವಲ್ಪ ಕಾದು ಆಮೇಲೆ ಅದನ್ನು ಮಗುಚಿ ಹಾಕಬೇಕು. ಮಗುಚಿ ಹಾಕಿ ನೋಡಿ, ಕಲರ್ ಬಂತಲ್ಲ, ಕೆಂಪಾಗಿ ಬಂತಲ್ಲ. ನೋಡಿ, ಇದು ಕೂಡ ಅಷ್ಟೇ, ಎರಡು ಸೈಡ್ ಕೂಡ ಇದನ್ನು ಕಾಯಿಸ್ಬೇಕಾಗ್ತದೆ, ಕೆಂಪು ಕೆಂಪಾಗಬೇಕು. ಆ ಥರ ಕಾಯಿಸಿ ಮೀಡಿಯಮ್ ಫ್ಲೇಮಲ್ಲಿ ಇಡಬೇಕು ಗ್ಯಾಸ್, ಜೋರಾಗಿ ಇಡಬಾರ್ದು. ಹಾಗೆ ಸ್ವಲ್ಪ ಅದು ಎಣ್ಣೆ ಆ ಸೈಡ್ ಹೋಗೋದ್ರಿಂದಾಗಿ ಸ್ವಲ್ಪ ನಾನು ಎಣ್ಣೆ ವಾಪಸ್ ಹಾಕ್ತಾ ಇದ್ದೇನೆ. ನೋಡಿ, ಆಮೇಲೆ ಅದು ಕಾದ ಮೇಲೆ ನಾವು ಅದರ ಮೇಲೆ ಈ ಮಿಕ್ಸ್ ಮಾಡಿದಂತಹ ಈ ಮಸಾಲಗಳನ್ನೆಲ್ಲ ಅದಕ್ಕೆ ಹಾಕಬೇಕು. ಆ ಸೈಡ್ ಈ ಸೈಡ್ ಎರಡಕ್ಕೂ ಹಾಕ್ತಾ ಇದ್ದೇನೆ. ಇವಾಗ ಜಾಸ್ತಿ ಹಾಕೋದು ಬೇಡ, ಇಷ್ಟು ಹಾಕಿದರೆ ಸಾಕು. ಆಮೇಲೆ ಇದು ಅಡಿ ಈಗ ಕೆಂಪಗೆ ಆಗುಂಟು, ಹಾಗೆ ಇದನ್ನು ಕೌಚಿ ಹಾಕಬೇಕು. ಹಾಕುವಾಗ ಜಾಗ್ರತೆ ಹಾಕಬೇಕು, ಯಾಕಂದರೆ ಒಮ್ಮೆಲೆ ಹಾಕಬೇಕು, ಯಾಕಂದರೆ ಅದು ಬಿಡ್ತದಲ್ವಾ, ಅದಕ್ಕೋಸ್ಕರ ಹಸಿ ಹಸಿಯಾಗಿರ್ತದಲ್ಲ. ಹಾಗೆ ಸ್ವಲ್ಪ ಕಾಯಬೇಕಾಗ್ತದೆ, ಯಾಕಂದರೆ ಸ್ವಲ್ಪ ಸರಿಯಾಗಿ ಈ ತರಕಾರಿಗಳೆಲ್ಲ ತುಂಬ ಬೆಂದು ಬಿಡಬೇಕಾಗ್ತದೆ. ಹಸಿ ಹಸಿದ್ರಲ್ಲಿ ಆಗಲ್ಲಲ್ಲ, ಅದಕ್ಕೋಸ್ಕರ. ಇದೆಲ್ಲ ಸಂಜೆ ಹೊತ್ತಲ್ಲಿ ತಿನ್ನಲಿಕ್ಕೆ ತುಂಬ ಖುಷಿ ಆಗ್ತದೆ, ಯಾಕಂದರೆ ಇದು ಬೆಳಿಗ್ಗೆಲ್ಲ ತಿನ್ನುವ ಹಾಗಿಲ್ಲ. ಇದನ್ನು ಸಂಜೆ ಮಾಡಿ ಟೀ ಕಾಫಿಗೆ ತಿಂದರೆ ತುಂಬ ಚೆನ್ನಾಗಿರತ್ತೆ. ಈ ಮಕ್ಕಳು ಶಾಲೆಯಿಂದ ಬರೋ ಹೊತ್ತಿಗೆ ಅಥವಾ ಈ ಡ್ಯೂಟಿಗೆ ಹೋಗುವವರು ಬರೋ ಹೊತ್ತಿಗೆ ಟೀ ಕಾಫಿಗೆ ಏನಾದರೂ ಮಾಡಿ ಇದನ್ನು ತಿನ್ನಬೇಕು. ಹೀಗೆ ಕೌಚಿ ಹಾಕಬೇಕು. ನೋಡಿ, ಇದು ಈಗ ಮೇಲ್ಭಾಗ ನೋಡಿ ಈ ಥರ ಉಂಟು. ಅಡಿಭಾಗದಿಂದ ಮೇಲ್ಭಾಗಕ್ಕೆ ಕೌಚಿ ಹಾಕುವಾಗ ಸ್ವಲ್ಪ ಡ್ರೈ ಆದರೆ ಸ್ವಲ್ಪ ಎಣ್ಣೆ ಹಾಕಬೇಕು.
ಆಯಿತು, ಇದನ್ನು ತೆಗೆದು ನೋಡಿ ಹಾಕಿದೆ. ಈಗ ಅದರಲ್ಲೆಲ್ಲ ಅಂಟಿರ್ತದೆ, ಅದನ್ನೆಲ್ಲ ತೆಗಿಬೇಕಾಗ್ತದೆ. ತೆಗೆದು ಸ್ವಲ್ಪ ಅದಕ್ಕೆ ಎಣ್ಣೆ ಹಾಕಬೇಕು. ನೋಡಿ ಈ ಕಲರಾಗಿ ಬಂತು ನೋಡಿ, ಈ ಕಲರಾಗಿ ಎರಡು ಸೈಡ್ ಕೂಡ ಬಂತು. ಇವಾಗ ನೋಡಿ ವಾಪಸ್ ಹಾಗೆ ಎರಡು ಬ್ರೆಡ್ಡನ್ನು ಹಾಕಿ ಕಾಯಿಸಬೇಕು. ಒಂದು ಸೈಡ್ ಕೆಂಪಾಯಿತು, ಹಾಗೆ ಇನ್ನೊಂದು ಸೈಡ್ ಕೂಡ ಹಾಗೆ ಮಾಡಿ ಅದರ ಮೇಲೆ ಇದನ್ನು ಹಾಕಬೇಕು. ಯಾಕಂದರೆ ಬಿಸಿ ಉಂಟು ಕಾವಲು. ನೋಡಿ ಇದರ ಮೇಲೆ ಹಾಕ್ತಾ ಇದ್ದೇನೆ. ಇನ್ನೊಂದು ಸೈಡಿಗೆ ಕೂಡ ಹಾಕಬೇಕು ಹಾಗೆಯೇ. ಮಕ್ಕಳಂತೂ ತುಂಬ ಇಷ್ಟಪಟ್ಟು ತಿಂತಾರೆ, ಯಾಕಂದರೆ ಇದು ಆರೋಗ್ಯಕ್ಕೂ ತುಂಬ ಒಳ್ಳೆಯದೇ ಅಂತ ಹೇಳ್ಬೋದು, ಗುಡ್ ಫಾರ್ ಹೆಲ್ತ್. ಯಾಕಂದರೆ ಇದರಲ್ಲಿ ಕ್ಯಾರೆಟ್ ಹಾಗೆ ಟೊಮೆಟೊ, ಕೊತ್ತಂಬರಿ ಸೊಪ್ಪು ಪ್ರತಿಯೊಂದು ಅಂದರೆ ತರಕಾರಿ ಮಕ್ಕಳು ತಿಂದರೆ ತುಂಬ ಒಳ್ಳೆಯದು. ಹಾಗಾಗಿ ಇದು ಮಕ್ಕಳು ಇಷ್ಟಪಟ್ಟು ತಿನ್ಬೋದು. ಯಾಕಂದರೆ ಹೆಚ್ಚು ನಾವು ಈ ಹಸಿಮೆಣಸಿನ್ಕಾಯಿ ಹಾಕಿದರೆ ಮಕ್ಕಳಿಗೆ ತಿನ್ನಲಿಕ್ಕಾಗೋದಿಲ್ಲ. ಒಂದು ಸಲ ಖಾರ ಸಿಕ್ಕಿಬಿಡ್ತಂದರೆ ನನಗೆ ಬೇಡ ಅಂತ ಹೇಳಿ ಬಿಟ್ಬಿಡ್ತಾರೆ. ಮೆಣಸಿನ ಹುಡಿ ಹಾಕಿದರೆ ತೊಂದರೆ ಇಲ್ಲ, ತಿಂತಾರೆ. ಹಾಗೆಯೇ ನನ್ನ ಮಗನಿಗೀಗ ನೋಡಬೇಕು ಎಂತ ಮಾಡ್ತಾನೆ, ತಿಂತಾನ ಇಲ್ವಾ. ಖಾರ ಖಾರ ಇದ್ದರೆ ತಿನ್ನೋದಿಲ್ಲ. ಅದರಲ್ಲೂ ಈ ಹೆಚ್ಚಾಗಿ ತರಕಾರಿಗಳೆಲ್ಲ ಸಿಕ್ಕಿದರೆ ಅಮ್ಮ ಇದು ಕಸ ಅಂತ ಹೇಳಿ ಯಾವುದನ್ನು ತಿನ್ನೋದಿಲ್ಲ.
ಪೊರ್ತೊಲಿ ಆಯ್ತಾ ಅಕುಲು ತಿನ್ನೊಡು.
ಅದಕ್ಕೆ ಇವತ್ತು ಇದನ್ನು ಕೊಡಲೇಬೇಕು ಅಂತ ಹೇಳಿ ನಾನು ಮಾಡ್ತಾ ಇದ್ದೇನೆ. ನೋಡಿ ಈ ಥರ ಕೆಂಪು ಕೆಂಪಾದ್ಮೇಲೆ ಅದರ ಮೇಲೆ ಹಾಕಬೇಕು. ಯಾರಾದರೂ ಮನೆಗೆ ಯಾರಾದರೂ ನೆಂಟರು ಬಂದರೂ ಅವರಿಗೆ ಮಾಡಿ ಕೊಡ್ಬೋದು. ಇದಕ್ಕೆ ಜಾಸ್ತಿ ಖರ್ಚಿಲ್ಲ ನೋಡಿ, ಕಡಿಮೆ ಖರ್ಚಲ್ಲಿ ಆಗುವಂಥದ್ದು. ಎಣ್ಣೆ ಖರ್ಚು ಜಾಸ್ತಿ ಇಲ್ಲ ಇದರಲ್ಲಿ. ಈ ಥರ ಆಯಿತು ನೋಡಿ ಕಲರ್. ಬಿಸಿ ಬಿಸಿಯಾಗಿರುವಾಗಲೇ ತಿನ್ನಬೇಕು, ತುಂಬ ಟೇಸ್ಟ್ ಸಿಗೋದು ಬಿಸಿ ಬಿಸಿ ಇರುವಾಗಲೇ.
ಎಷ್ಟು ತಿಂಡಿ? ಹಾ ಬಾವ ಪಾಪ ವಾಪಸ್ ತೊಳ್ದಿಯಾ?
ತಣ್ಣಗಾದರೆ ಅದು ಅಷ್ಟು ಚೆನ್ನಾಗಿರಲ್ಲ. ನೋಡಿ ಇಲ್ಲಿ ಇದು ಚಹಾ ಕೂಡ ರೆಡಿಯಾಗಿದೆ.
ಅದನ್ನು ತೋರಿಸಿದ
ಪ್ಲೇಟಿಗೆ ಹಾಕ್ತಾ ಇದ್ದೇನೆ, ಇನ್ನು ಕೊಡಬೇಕು.
ನಂಗಿದ್ದ ಆಯ್ತಾ?
ನೋಡಿ ಪ್ಲೇಟಲ್ಲಿ ಇವಾಗ 4 ಬ್ರೆಡ್ಡನ್ನು ಇಟ್ಟಿದ್ದೇನೆ.
ಹೇಗೆ ಉಂಟು?
ಚಂದ ಉಂಟು. ಅಮ್ಮ ಅಡಿಗೆ ತಿಂಡಿ ನಿಮಗೆ ಚೆಂದಾಗಿದೆ. ಲೈಕ್ ಕೊಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಟಾಟಾ, ಬಾಯ್.